ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಹಲೋ ಸರ್, ಹೇಳಿ ಸರ್.
ಸರ್, ಇದು KUBOTA ಒಂದು ಗಾಡಿ ಕಳಿಸ್ಕೊಡಿದ್ರೆ ಟ್ರ್ಯಾಕ್ಟರು.
ಹೌದು ಸರ್.
ಮಾಡಲ್ ಎಷ್ಟಿದು?
ಸರ್, 2018.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸರ್, ಎರಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರೆಡಿ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಇಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಎಲ್ಲ ಕ್ಲಿಯರ್ ಆಗಿದೆ.
ಎಷ್ಟು HP ಗಾಡಿ ಇದು?
ಸರ್, 45, 4 wheel drive.
Four wheel drive ಇದು?
ಹೌದು ಸರ್.
40 HP?
45 sir.
45 HP.
ಹಾಂ.
Four wheel drive. ಇದು ಏನೇನು ಕೊಡ್ತೀರಾ ಸಾಮಾನು ಜೊತೆಗೆ?
ಸರ್, ಅದು ಇಂಜಿನು, ರೋಟಾವೇಟ್ರು, ಐದನೇಗ್ಲು, ಹೈಡ್ರೋಲಿಕ್ ಬಾಂಡ್ಲಿ.
ಹ್ಮ್ ಹ್ಮ್ ಮೂರು ಸಾಮಾನು, ಒಂದು ಇಂಜಿನು.
ಇಷ್ಟು ಕೊಡ್ತಾ ಇದ್ದೀನಿ ಸರ್. ಹೌದು ಸರ್.
ರೋಟಾವೇಟ್ರು, ಐದು ನೇಗ್ಲು, ಒಂದು ಬಾಂಡ್ಲಿ.
ಹೌದು ಸರ್.
ಓಕೆ ಓಕೆ ಟೈರ್ಗಳನ್ನು?
ಸರ್, ಟೈರ್ ಎಲ್ಲ ಒರಿಜಿನಲ್ ಇದೆ ಸರ್ ಎಲ್ಲವೇ.
ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಸರ್, ಗಂಟೆಗೆ ಒಂದು ಮೂರು ಮೂರು ಕಾಲು ಕುಡಿಯುತ್ತೆ.
ಮೂರು ಮೂರು ಕಾಲು.
ಹೌದು ಸರ್.
ಓಕೆ, ಎಷ್ಟು ಗಂಟೆ ರನ್ ಆಗಿದೆ ಇವಾಗ ಗಾಡಿ?
ಸರ್, 3500 ಆಗಿದೆ.
3500 ಓಡಿದೆಯಾ?
ಹೌದು ಸರ್.
ಓಕೆ, ಈ ಲೊಕೇಶನ್ ಎಲ್ಲ ಐತನ ಇದು?
ಸರ್, ಚಾಮರಾಜನಗರ ಪಕ್ಕ, ನಂಜೇದೇವನಪುರ.
ಚಾಮರಾಜನಗರ ಪಕ್ಕ.
ನಂಜೇದೇವನಪುರ.
ನಂಜೇದೇವನಪುರ.
ಹಾಂ, ಚಾಮರಾಜನಗರ ಬಂದು ಕಾಲ್ ಮಾಡಿದ್ರೆ ಸರ್, ನಾನು ಹೇಳ್ತೀನಿ ಅಡ್ರೆಸ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ. ಸರ್, 7.20 ಹೇಳ್ತಾ ಇದ್ದೀನಿ. ಹಾಂ. ಹೆಚ್ಚು ಕಡಿಮೆ ಕೊಡ್ತೀನಿ.
ಎಲ್ಲ ಸೇರಿ?
ಹಾಂ, ಟೋಟಲ್ ಸರ್.
ಟೋಟಲ್.
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಅನ್ನೋದು?
ಸರ್, ಫೈನಲ್ ಒಂದು ಏಳಕ್ಕೆ ಕೊಟ್ಬಿಡ್ತೀನಿ ಸರ್.
7 ಲಕ್ಷ?
ಹಾಂ.
ಒಂದು ಇಂಜಿನು, ಮೂರು ಸಾಮಾನು.
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಗಾಡಿ ಅಂತೂ ₹1 ಕಂಪ್ಲೇಂಟ್ ಇಲ್ಲ.
ಹ್ಮ್ ಹ್ಮ್ ಹೌದಾ?
ಎಲ್ಲ ಶೋರೂಮ್ ಕಂಡೀಷನ್ ಇದೆ ಸರ್ ಗಾಡಿ. ಹಾಂ.
ಮಾಡಲ್ ಎಷ್ಟಂದ್ರೆ ಇದು?
2018 ಸರ್.
2018. ಓನರ್ಶಿಪ್?
ಎರಡು ಸರ್, ಸೆಕೆಂಡು.
ನೀವು ಸೆಕೆಂಡ್ ಓನರ್?
ಹೌದು ಸರ್.
KUBOTA ಅಲ್ಲ ಇದು, 45 HP?
ಹೌದು ಸರ್, KUBOTA.
KUBOTA, 7 lakh final ಅಲ್ವಾ?
Four wheel drive. ಹಾಂ, 7 ಲಕ್ಷ ಫೈನಲ್ ಸರ್.
7 ಲಕ್ಷ ಫೈನಲ್. ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.